ಮಕ್ಕಳು ಹುಟ್ಟಿದ ತಕ್ಷಣ ಅಪ್ಪ ಅಮ್ಮನೂ ಹುಟ್ಕೊಂಡ್ರು. ಆದರೆ ಮಕ್ಕಳು ಬೆಳೀತಾ ಅಪ್ಪ ಅಮ್ಮನೂ ಮಾನಸಿಕವಾಗಿ ಬೆಳೆಯಬೇಕಾಗಿದೆ. ಹಾಗಾಗದಿದ್ರೆ ಮಕ್ಕಳನ್ನು ಬೆಳೆಸೋದು ಸ್ಟ್ರೆಸ್ ಆಗೋಗತ್ತೆ. ಈಗ ಆಗ್ತಿರೋದು ಅದೇ. ಮಕ್ಕಳ ಭವಿಷ್ಯದ ಬಗೆಗೆ ತಂದೆ ತಾಯಿ ಆತಂಕದಿಂದ ಯೋಚಿಸ್ತಿದ್ದಾರೆ. ಮಕ್ಕಳ ಮಾತು ಕೇಳಲ್ಲ, ವಿಪರೀತ ಕೋಪ, ಓದೋದ್ರಲ್ಲಿ ಆಸಕ್ತಿ ಇಲ್ಲ, ಇಂತಹ ಕಂಪ್ಲೇಂಟ್ ಕಾಮನ್ ಆಗಿ ಹೋಗಿದೆ. ಅದಕ್ಕೆ ನಾವು ಪೇರೆಂಟಿಂಗ್ ವರ್ಕ್ಶಾಪ್ ಮಾಡ್ತಾ ಇದ್ದೀವಿ. ಇಡೀ ದಿನ ಆಪ್ತ ಸಲಹೆಗಾರರ ಜೊತೆ ಜೊತೆಗೆ ನೀವು ಇರ್ತೀರಾ. ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ದಂಪತಿಗಳು ದಯವಿಟ್ಟು ಸಮಯ ಕೊಡಿ. ಕಾರ್ಯಾಗಾರ ನಡೆಯುವ ಸ್ಥಳ ಆರ್ಯ ಸಮಾಜ, ವಿ ವಿ ಪುರಂ, ಬೆಂಗಳೂರು. ಏಪ್ರಿಲ್ ಹನ್ನೆರಡು ಶನಿವಾರ ಬೆಳಿಗ್ಗೆ ಹತ್ತು ಮೂವತ್ತರಿಂದ ಸಂಜೆ ನಾಲ್ಕು ಗಂಟೆಯವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four nine four zero eight two four two, eight three one double zero one seven zero three eight. ನಮಸ್ಕಾರ, Bharavase ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಎಲ್ಲರಿಗೂ ಏಕೆ ಧ್ಯಾನ ಸಾಧ್ಯವಿಲ್ಲ ಅನ್ನೋದು ನಮ್ಮ ಒಂದು ಪಾಪ್ಯುಲರ್ ವಿಡಿಯೋ. ಡಾಕ್ಟರ್ ಶೋಭಾ ಹೆಗ್ಡೆ ಅವರು ಮಾಡಿದಂಥ ಆ ವಿಡಿಯೋದಲ್ಲಿ ಧ್ಯಾನದ ಕುರಿತಾದ ಹಲವು ಆಯಾಮಗಳನ್ನು ಅವರು ತೆರೆದಿಟ್ಟಿದ್ದಾರೆ. ಆ ವಿಡಿಯೋ ನೋಡಿ ಬಹಳಷ್ಟು ಪ್ರಶ್ನೆಗಳು ಬಂದ್ವು. ಅದು ಕೇವಲ ಯಾರದ್ದೋ ಒಬ್ಬರದ್ದೋ ಇಬ್ಬರದ್ದೋ ಪ್ರಶ್ನೆಯಲ್ಲ, ಬಹುತೇಕ ಎಲ್ಲರ ಪ್ರಶ್ನೆಯೂ ಆಗಿರೋದ್ರಿಂದ ಆ ಪ್ರಶ್ನೆಗಳಿಗೆ ಉತ್ತರ ಕೊಡುವಂತಹ ಸರಣಿಯೊಂದನ್ನೇ ನಾವು ಆರಂಭಿಸಿದ್ವಿ. ಹಾಗಾಗಿ ಇವತ್ತು ನಮ್ಮ ಜೊತೆಗೆ ಡಾಕ್ಟರ್ ಶೋಭಾ ಹೆಗ್ಡೆ ಅವರು ಇದ್ದಾರೆ. ನಮಸ್ಕಾರ ಶೋಭಾ ಅವರೇ.
ನಮಸ್ಕಾರ.
ನಿಮ್ಮ ಎಲ್ರಿಗೂ ಯಾಕೆ ಧ್ಯಾನ ಸಾಧ್ಯವಾಗಲ್ಲ ಅನ್ನೋ ಒಂದು ವಿಡಿಯೋ ಇದೆಯಲ್ಲ, ತುಂಬ ಜನಪ್ರಿಯವಾಯಿತು, ಬಹಳ ಜನಕ್ಕೆ ಇಷ್ಟವಾಯಿತು. ಮುಖ್ಯವಾಗಿ ಧ್ಯಾನದ ಕುರಿತಾದಂತಹ ಒಂದು ಸರಳವಾದ ವಿವರಣೆ ಅಲ್ಲಿ ಇತ್ತು. ಹಲವಾರು ಜನ ಪ್ರಶ್ನೆಗಳನ್ನ ಕೇಳಿದ್ರು. ಅಲ್ಲಿ ಕೆಲವು ಪ್ರಶ್ನೆಗಳನ್ನ ತಗೊಂಡು ನಾವೀಗ ಒಂದು ಸರಣಿ ರೂಪದಲ್ಲಿ ವಿಡಿಯೋಗಳನ್ನ ಮಾಡ್ಬಿಡೋಣ. ಯಾಕೆ ಆ ಪ್ರಶ್ನೆಗಳು ಮುಖ್ಯವಾಗುತ್ತೆ ಅಂದ್ರೆ, ಅದು ಅವರೊಬ್ಬರ ಪ್ರಶ್ನೆ ಆಗಿರಲ್ಲ, ಬಹುತೇಕ ನಮ್ಮೆಲ್ಲರ ಪ್ರಶ್ನೆಯೂ ಆಗಿರುತ್ತೆ. ಒಬ್ರು ಕೇಳಿದ್ದಾರೆ ಪ್ರಶ್ನೆ, ಧ್ಯಾನಕ್ಕೆ ಅಂತ ಕುಳಿತ್ರೆ ನಿದ್ದೆ ಬರುತ್ತೆ. ಹೌದು, ಬಹಳ ಸಂದರ್ಭಗಳಲ್ಲಿ ಧ್ಯಾನಕ್ಕೆ ಅಂತ ಕುಳಿತ್ರೆ ನಿದ್ದೆ ಬಂದ್ಬಿಡುತ್ತೆ. ನಿದ್ದೆ ಬರೋದು ಧ್ಯಾನದಲ್ಲಿ ಸಹಜವಾ? ನಿದ್ದೆ ಬಂತೋ ಧ್ಯಾನ ಆಯ್ತೋ ಗೊತ್ತಾಗಲ್ಲ. ಇದು ಧ್ಯಾನವ ನಿದ್ದೆಯ ಒಂದು ಗೊಂದಲ ಆಗೋಗುತ್ತೆ. ನಿದ್ದೆ ಬರಬೇಕಾ ಬೇಡವಾ, ಇದು ಸಹಜವಾ? ಇಂತಹ ಒಂದು ಗೊಂದಲಗಳಿಗೆ ನಮಗೆ ಉತ್ತರ ಕೊಡಿ.
ನಿಜವಾಗೂ ಸುಧಾ, ಈ ಪ್ರಶ್ನೆಗೆ ನಾನು ಇನ್ನೊಂದು ಪ್ರಶ್ನೆಯ ಮೂಲಕವೇ ಉತ್ತರವನ್ನ ಹುಡುಕಿಸುವ ಪ್ರಯತ್ನವನ್ನ ಮಾಡ್ತೀನಿ
ವಾ ವಾ ವಾ, ಉತ್ತರವನ್ನ ಹುಡುಕಿಸೋದು ಎಕ್ಸಾಕ್ಟ್ಲಿ, ಬಹಳ ಚೆನ್ನಾಗಿದೆ
ಯಾಕಂದ್ ಅಲ್ವಾ? ಯಾಕಂದ್ರೆ ಯಾರು ನಿದ್ದೆ ಬರುತ್ತೆ ಅಂತ ಹೇಳಿದ್ರಲ್ಲ, ಅವರು ತಮಗೆ ತಾವು ಪ್ರಶ್ನೆ ಕೇಳ್ಕೋಬೇಕು, ಧ್ಯಾನವನ್ನು ಅವರು ಒಂದು ಪ್ರಕ್ರಿಯೆಯಾಗಿ ಮಾಡ್ತಿದ್ದಾರಾ, ಗುರಿ ಸೇರುವ ಸಾಧನವಾಗಿ ಮಾಡ್ತಿದ್ದಾರಾ, ಅಥವಾ ಅವರು ಎಲ್ಲೋ ಓದಿದ ಕೇಳಿದ ಕಲ್ಪನೆಯನ್ನು ಸಾಕಾರಗೊಳಿಸೋದಿಕ್ಕೆ ಧ್ಯಾನವನ್ನು ಆಯ್ಕೆ ಮಾಡ್ಕೊಂಡಿದ್ದಾರಾ ಅಂತ.
ಹ್ಮ್ ಎಷ್ಟು ಚೆನ್ನಾಗಿದೆ ಶೋಭಾ ಇದು.
ಹ್ಮ್ ಯಾಕಂದರೆ
ಸರಳವಾದ ಪ್ರಶ್ನೆ ಅಂತ ಮೇಲ್ನೋಟಕ್ಕೆ ಅನ್ಸುತ್ತೆ, ಖಂಡಿತ ಇದಷ್ಟು ಸರಳವಾದದ್ದಲ್ಲ.
ನಿಜ, ಅವರನ್ನ ಮತ್ತಷ್ಟು ಆಳಕ್ಕೆ ತೆಗೆದುಕೊಂಡು ಹೋಗುವ ಪ್ರಶ್ನೆ ಇದು. ಉತ್ತರವೂ ಹೌದು, ಪ್ರಶ್ನೆಯೂ ಹೌದು. ನಿದ್ದೆ ಬರುವುದು ಅಪರಾಧವಲ್ಲ, ತಪ್ಪಲ್ಲ, ಒಂದು ಪ್ರಮಾದವೂ ಅಲ್ಲ. ನಿದ್ದೆ ಬರುತ್ತೆ, ಆದರೆ ನಿದ್ದೆ ಮಾಡುವುದೇ ಧ್ಯಾನವಾಗಬಾರ್ದು, ಅಥವಾ ಧ್ಯಾನಕ್ಕೆ ಕೂತಾಗೆಲ್ಲ ನಿದ್ದೆ ಬರಬಾರ್ದು.
ಹ್ಮ್ <laughs>
ನಿದ್ದೆ ಬಂದರೆ ಅದು ತಪ್ಪಲ್ಲ. ದೇಹ ಆಯಾಸಗೊಂಡಾಗ, ಬಳಲಿದಾಗ ಧ್ಯಾನಕ್ಕೆ ಕೂತ್ರೆ ನಿದ್ದೆ ಬರುತ್ತೆ. ಧ್ಯಾನ ಅನ್ನುವುದು ನಾನಿಟ್ಟುಕೊಂಡ ಅತ್ಯುಚ್ಚ ಮಟ್ಟದ ಗುರಿಯನ್ನು ಸೇರುವುದಕ್ಕೆ ಇರುವ ಸಾಧನವಾದಾಗ ನಿದ್ದೆ ಬರಲ್ಲ. ಬಳಲಿಕೆ ಇದ್ದಾಗ ಧ್ಯಾನಕ್ಕೆ ಕೂತ್ರೆ ಅಥವಾ ಶಾಂತಿಯನ್ನು, ಮನಸ್ಸಿನ ಸ್ಥಗಿತತೆಯನ್ನು ನಾನು ಬಯಸಿ ಕೂತಾಗ ಮನಸ್ಸು ಅಂದ್ಕೊಳ್ಳುತ್ತೆ, ನಾನು ಈಗಾಗಲೇ ತಲುಪಿಟ್ಟಿದ್ದೀನಿ ಅಂತ ನಿದ್ದೆಗೆ ಜಾರತ್ತೆ. ಅಥವಾ ಧ್ಯಾನದ ಕುರಿತಾದ ಕಲ್ಪನೆಯೇ ಅಸ್ಪಷ್ಟವಾಗಿದ್ದಾಗ ನಿದ್ದೆ ಬರುವ ಸಾಧ್ಯತೆ ಇರುತ್ತೆ. ನಾನು ಇಟ್ಕೊಂಡಿರುವ ಗುರಿಯ ಕುರಿತಾಗಿ ಸ್ಪಷ್ಟನೆ ಇದ್ದಾಗ, ಉದಾಹರಣೆಗೆ ನನಗೆ ಜಯನಗರ ತಲುಪಬೇಕಾಗಿದೆ ಅಂತ ಅಂದ್ಕೊಂಡ್ರೆ ಜಯನಗರಕ್ಕೆ ತಲುಪಿದ ಮೇಲೆ ನನ್ನ ಪ್ರಯಾಣ ಸ್ಥಗಿತವಾಗುತ್ತೆ. ಇಲ್ಲ, ನನಗೆ ಮೆಜೆಸ್ಟಿಕ್ಗೆ ತಲುಪಬೇಕಿದ್ದಾಗ ಜಯನಗರ ಬಂದರೆ ನಾನು ಇದು ಹಾದು ಹೋಗೋದು ಅಂತ ಅಂದ್ಕೋತೀನಿ. ಮನಸ್ಸಿಗೆ ನಾನು ತಲುಪಿಬಿಟ್ಟೆ ಅಥವಾ ನಾನು ಹೊಂದಬೇಕಾದ ಇದೇ ಆಗಿತ್ತು ಅನ್ನುವ ಪೂರ್ಣ ವಿರಾಮ ಸಿಕ್ಬಿಟ್ರೆ ನಿದ್ದೆಗೆ ಜಾರುತ್ತೆ. ಅದೇ ನಾನು ಇಟ್ಕೊಂಡಿರುವಂತಹ ಅತ್ಯುಚ್ಚ ಮಟ್ಟದ ಗುರಿಯನ್ನು ನನ್ನಲ್ಲೇ ನಾನು ಅನ್ವೇಷಿಸಬೇಕಾಗಿದೆ, ಪಡೆದುಕೊಳ್ಳಬೇಕಾಗಿದೆ ಅನ್ನುವ ಸಾಧ್ಯತೆ ಇನ್ನೂ ತುಂಬ ಮುಂದಿದೆ ಅಂತ ಅನ್ನಿಸ್ದಾಗ ಅದು ಅನ್ವೇಷಣೆಗಿಳಿಯುತ್ತೆ ವಿನಃ ಅಲ್ಲಿಗೆ ತನ್ನ ಪ್ರಯಾಣವನ್ನು ನಿಲ್ಲಿಸಿಬಿಟ್ಟು ಪೂರ್ಣ ವಿರಾಮ ಕೊಟ್ಟು ನಿದ್ದೆಗೆ ಜಾರೋದಿಲ್ಲ. ಒಂದೆರಡು ದಿನ ನಿದ್ದೆ ಬರಬಹುದು, ಅಥವಾ ಧ್ಯಾನದ ಇಷ್ಟು ವರ್ಷದ ನನ್ನ ಪ್ರಯಾಣದಲ್ಲಿ ನಿದ್ದೆ ಬಂದಿಲ್ಲ ಅಂತ ನಾನು ಹೇಳಲ್ಲ. ನಿದ್ದೆ ಬಂದಿರಬಹುದು ಅಥವಾ ಬಂದಿರುವ ಸಾಧ್ಯತೆ ಇದೆ ಅಂತ ನಾನು ಒಪ್ಕೊಳ್ತೀನಿ. ಹಾಗಂತ ಧ್ಯಾನವೆಂದರೆ ನಿದ್ದೆಯಲ್ಲ. ನಿದ್ದೆಯನ್ನು ಯೋಗ ನಿದ್ದೆಯಾಗಿ ಬದಲಾಯಿಸುವುದಕ್ಕೆ ಧ್ಯಾನ ಸಹಾಯಕವಾಗುತ್ತೇ ವಿನಃ ಧ್ಯಾನವೆಂದರೆ ನಿದ್ದೆಯಲ್ಲ. ನಿದ್ದೆ ಬಂದಾಗ ಎದ್ದು ತಣ್ಣೀರಿನಲ್ಲಿ ಮುಖ ತೊಳೆದುಕೊಂಡು ಮತ್ತೊಮ್ಮೆ ನಮ್ಮ ಗುರಿಯನ್ನು ನೆನಪು ಮಾಡಿಕೊಂಡು ಧ್ಯಾನಕ್ಕೆ ಕುಳಿತರೆ ಧ್ಯಾನ ನಮ್ಮೊಳಗಿನ ಅನ್ವೇಷಣೆಗೆ ದಾರಿ ಮಾಡಿಕೊಡುತ್ತೆ. ಅದನ್ನು ಗಮನಿಸ್ಕೋಬೇಕು. ದಿನದಿಂದ ದಿನಕ್ಕೆ ಮನಸ್ಸನ್ನು ಅದು ಪ್ರಫುಲ್ಲಿತಗೊಳಿಸೋದ್ರಿಂದ ಮುಂದೆ ಅದು ನಿದ್ದೆಗೆ ಜಾರಲ್ಲ. ನಿದ್ದೆ ಬಂದಾಗ ಒಂದು ಎಚ್ಚರಿಕೆ ಎಚ್ಚರಿಕೆಯ ಗಂಟೆಯಾಗಿ ತೆಗೆದುಕೊಳ್ಬೇಕು.
ಹ್ಮ್
ಇಲ್ಲ, ನಾನು ಹೊಂದಬೇಕಾದ ಗುರಿ ಇನ್ನೂ ತುಂಬ ಮುಂದಿದೆ, ಆ ಕಡೆಗೆ ಹೋಗೋದಿಕ್ಕೆ ಧ್ಯಾನ ಒಂದು ಸಾಧನ ಅಥವಾ ಧ್ಯಾನ ಒಂದು ವಾಹನ ಕರೆದುಕೊಂಡು ಹೋಗೋದಿಕ್ಕೆ ವಿನಃ ಇದೇ ಪೂರ್ಣ ವಿರಾಮವಾಗಿ ನಾನು ವಿಶ್ರಮಿಸಬಾರದು ಅಥವಾ ರಿಲ್ಯಾಕ್ಸ್ ಆಗಬಾರದು.
ಹ್ಮ್
ಮನಸ್ಸಿಗೆ ಬಳಲಿಕೆಯಾದಾಗ, ರಿಲ್ಯಾಕ್ಸ್ ಮಾಡಬೇಕಂದಾಗ, ಅಥವಾ ತುಂಬ ಶಾಂತಿ ಅಂತ ತಾನೇ ಅಂದುಕೊಂಡಾಗ, ಅಥವಾ ಆಯಿತು ಪೂರ್ಣ ವಿರಾಮ ಅಂತ ಹಾಕ್ಕೊಂಡ್ಬಿಟ್ಟಾಗ ನಿದ್ದೆ ಬರುತ್ತೆ. ಇಲ್ಲ, ಸಾಗಬೇಕಾದ ದಾರಿ ಇನ್ನು ತುಂಬ ದೂರದ್ದಿದೆ, ನನ್ನ ಗುರಿಯೆಡೆಗೆ ನಾನು ಸಾಗಬೇಕಾಗಿದೆ, ಅದಕ್ಕೆ ಧ್ಯಾನವೇ ಒಂದು ವಾಹನ ಅಥವಾ ಧ್ಯಾನವೇ ಒಂದು ಸಾಧನ ಅಂದ್ಕೊಂಡಾಗ ನಿದ್ದೆ ಬರಲ್ಲ.
ಓಕೆ ಅಂದ್ರೆ
ಹಾಗಂತ ನಿದ್ದೆ ಬಂದರೆ ಅದೊಂದು ಅಪರಾಧವೋ ಪ್ರಮಾದವೋ ತಪ್ಪಾಗ್ಬಿಟ್ಟಿದೆಯೋ ಅನ್ನುವ ಹಳಹಳಿಯೂ ಬೇಡ. ಮತ್ತೆ ಹೇಗೆ ನಾವು ವಿಶ್ರಮಿಸಿ ಮುಂದೆ ಸಾಗದ ಹಾಗೆ ವಿಶ್ರಮಿಸಿ ಮತ್ತೆ ಧ್ಯಾನದೆಡೆಗೆ ನಾವು ಮುಂದುವರಿಬಹುದು.
ಹ್ಮ್ ಅಂದ್ರೆ ಈಗ ಒಂದ್ಸರಿ ಕೂತಾಗ ನಿದ್ದೆ ಬಂತು, ಎರಡ್ ಸಾರಿ ಕೂತಾಗ ನಿದ್ದೆ ಬಂತು ಅಂದ್ರೆ ಇದೇ ನಿರಂತರ ಆಗಿ ಹೋಗ್ಬಿಟ್ರೆ ಅಂಥ ಸಾಧ್ಯತೆಗಳೇನಾದ್ರೂ ಇದೆಯಾ?
ಹ್ಮ್. ಇಲ್ಲ, ಹಾಗಾಗಲ್ಲ ಅಂತ ನನಗನ್ಸುತ್ತೆ. ಈಗ ಬಹಳ ಮಂದಿ ಪ್ರಶ್ನೆ ಕೇಳಿದ ಹಾಗೆ ನಿದ್ದೆ ಬರುತ್ತೆ ಅಂತ, ಧ್ಯಾನದಲ್ಲಿ ನಿದ್ದೆ ಬಂತು ಅನ್ನುವ ಎಚ್ಚರ ಮೂಡಿದೆಯಲ್ಲ, ಯಾವಾಗ ಎಚ್ಚರ ಮೂಡಿತೋ, ಯಾವಾಗ ತಪ್ಪಿನ ಕುರಿತಾದ ಅರಿವು ಮೂಡಿತೋ ಅಲ್ಲಿಯೇ ಸುಧಾರಣೆ ಅಥವಾ ಪರಿವರ್ತನೆ ಆಗ್ಬಿಡುತ್ತೆ.
ಹ್ಮ್
ನಾನು ಯಾಕಾಗಿ ಧ್ಯಾನ ಮಾಡ್ತಿದ್ದೀನಿ ಅನ್ನುವ ಸ್ಪಷ್ಟತೆ ಮೂಡಿದ್ರೆ, ಈಗ ನಾನು ಈಗಷ್ಟೇ ಕೊಟ್ಟ ಉದಾಹರಣೆಯ ಹಾಗೆ ನಾನು ಮೆಜೆಸ್ಟಿಕ್ ತಲುಪಬೇಕಾಗಿದೆ, ಜಯನಗರದಲ್ಲಿ ನಿಂತುಬಿಟ್ರೆ ಮೆಜೆಸ್ಟಿಕ್ ತಲುಪಕ್ಕಾಗಲ್ಲ.
ಹೌದು.
ಹಾಗೆ ಧ್ಯಾನದ ಉದ್ದೇಶ ಏನಿದೆ ಅನ್ನುವ ಸ್ಪಷ್ಟನೆ ದೊರೆತಾಗ ಅಲ್ಲಿಗೆ ಅದು ಸ್ಥಗಿತಗೊಳ್ಳಲ್ಲ ಅಥವಾ ನಿದ್ದೆಗೆ ಜಾರಲ್ಲ. ಆ ಕುರಿತಾದ ಪಯಣ ನಿರಂತರವಾಗಿರುತ್ತೆ. ಆ ಎಚ್ಚರ ಮೂಡಿದೆಯಲ್ಲ, ನಿದ್ದೆ ಬಂದ್ಬಿಡ್ತು ಅಂತ, ಆಗ ಅದು ಅರಿವಾಗಿ ಪರಿವರ್ತನೆಗೆ ಕಾರಣವಾಗುತ್ತೆ.
ಅಂದ್ರೆ ನಿದ್ದೆ ಬಂತು ಅಂತ ಅದನ್ನ ಬೇಸರದಿಂದ ಅಯ್ಯೋ ನಿದ್ದೆ ಬಂದ್ಬಿಡ್ತಾ ಇದೆ ಅಂತ ಅಂದುಕೊಳ್ದೇನೆ, ನಿದ್ದೆಯೇ ಧ್ಯಾನ ಅಂತ ಪರಿಭಾವಿಸದೇನೆ, ನಿದ್ದೆ ಒಂದು ಸ್ಟಾಪ್ ಅಷ್ಟೇ, ಮುಂದೆ ಹೋಗಬೇಕಾದ ದಾರಿಯ ಬಗ್ಗೆ ನಮಗೊಂದು ಖಚಿತವಾದಂಥ ನಿಲುವು ಇರಬೇಕು ಅನ್ನೋದನ್ನ ತುಂಬ ಸೊಗಸಾಗಿ ಹೇಳಿದ್ರಿ. ಧ್ಯಾನ ಮಾಡುವಾಗ ನಿದ್ದೆ ಬಂದ್ಬಿಡುತ್ತೆ ಅನ್ನುವರು ತಪ್ಪದೇ ಈ ವಿಡಿಯೋನ ನೋಡಬೇಕು. ಬಹುಶಃ ಪ್ರಗತಿಯ ಹಾದಿಯಲ್ಲಿ ಇದ್ದಾರೆ ಅಂತ ಅವರಿಗೆ ಅವರೇ ಒಂದು ಶಹಬಾಸ್ ಅಂದುಕೊಳ್ಬೇಕು. ಬೇಸರದಿಂದ ಛೇ ಹಿಂಗಾಗ್ತಾ ಇದೆಯಲ್ಲ ಅಂದ್ಕೊಳ್ಳೋ ಬದಲು ಧ್ಯಾನದ ಹಾದಿಯಲ್ಲಿ ಸಾಗ್ತಾ ಇದ್ದೀನಿ ಅಂತ ಸಂತೋಷ ಕೂಡ ಪಡಬೇಕು. ಧ್ಯಾನದ ಕುರಿತಾದಂತಹ ಹಲವಾರು ಪ್ರಶ್ನೆಗಳಿಗೆ ಉತ್ತರಗಳನ್ನ ಈ ಸರಣಿಯಲ್ಲಿ ನಾವು ನೀಡ್ತಾ ಇದ್ದೀವಿ. ನೀವು ಕೂಡ ಪ್ರಶ್ನೆಗಳನ್ನ ಕೇಳಬಹುದು. ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಧ್ಯಾನ ಅಗತ್ಯವಾಗಿದೆ, ಧ್ಯಾನ ಅನಿವಾರ್ಯವಾಗಿದೆ, ಧ್ಯಾನ ಅನ್ನೋದು ಜೀವನದ ಭಾಗವಾಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಭರವಸೆ ಪ್ರಯತ್ನ ಪಡ್ತಾ ಇದೆ. ಹಾಗಾಗಿಯೇ ಎಲ್ಲರಿಗೂ ಧ್ಯಾನ ಸಾಧ್ಯವಾಗಲಿ ಅನ್ನುವ ಆಶಯದೊಂದಿಗೆ ಇವತ್ತಿನ ವಿಡಿಯೋವನ್ನ ಮುಗಿಸ್ತಾ ಇದ್ದೀವಿ. ಭರವಸೆಯ ಕುಟುಂಬವನ್ನ ಇನ್ನಷ್ಟು ಜನರಿಂದ ಸಮೃದ್ಧಗೊಳಿಸಿ ಅಂತ ಕೇಳ್ಕೊಳ್ತಾ ಭರವಸೆನ ವೀಕ್ಷಿಸ್ತಾ ಇರೋದಕ್ಕಾಗಿ ನಿಮಗೆಲ್ಲರಿಗೂ ಕೃತಜ್ಞತೆಗಳು, ಧನ್ಯವಾದಗಳು.